ಅಮ್ಮ, ನಾನು ನನ್ನ ಅತ್ತೆಯೊಂದಿಗೆ ಕೂಡಿ ಇರಲು ಆಗುವುದಿಲ್ಲ. ಆ ಮುದುಕಿಯಿಂದ ನನಗೆ ಸಾಕು ಸಾಕಾಗಿ ಹೋಗಿದೆ. ಐದು ನಿಮಿಷವೂ ಆರಾಮ ಮಾಡಲು ಬಿಡದೆ ಸತಾಯಿಸುತ್ತಾಳೆ. ಪೂರ್ತಿ ದಿನ ಮನೆಯಲ್ಲಿ ಏನಾದರೊಂದು ಕೆಲಸ ಹೇಳುತ್ತಲೇ ಇರುತ್ತಾಳೆ. ಅವಳಿಂದ ನನಗೆ ಎಷ್ಟು ಸಾಕಾಗಿದೆ ಅಂದರೆ ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಅವಳಿಂದ ಬೇರೆ ಆಗೇ ಆಗುತ್ತೇನೆ ಅಂತ ಸಪ್ತಮಿ ತನ್ನ ತಾಯಿ ಸುಧಾಳಿಗೆ ಫೋನಿನಲ್ಲಿ ಹೇಳಿದಾಗ ಅವಳು ಗಾಬರಿಯಿಂದ, ನೀನೇನು ಹೇಳುತ್ತಿದ್ದೀಯಾ ಮಗಳೇ? ನೀನು ಅವರಿಗೆ ಒಬ್ಬಳೇ ಸೊಸೆಯಾಗಿದ್ದುಕೊಂಡು ಅತ್ತೆಯಿಂದ ಬೇರೆಯಾಗುತ್ತೀಯಾ? ಪಾಪ ಅವರೊಬ್ಬರೇ ಎಲ್ಲಿ ಹೋಗಬೇಕು ಅಂತ ಕೇಳಿದಳು. ಒಬ್ಬಳೇ ಅಲ್ಲ ಅಮ್ಮ, ಅವಳೊಬ್ಬಳೇ ಮೂರ್ನಾಲ್ಕು ಜನಕ್ಕೆ ಸಮನಾಗಿದ್ದಾಳೆ. ನೀನು ಅವಳಿಗೆ ಪಾಪ ಅನ್ನಬೇಡ, ಅವಳು ತುಂಬಾ ಜೋರಾಗಿದ್ದಾಳೆ. ಅವರಿಬ್ಬರು ಗಂಡ ಹೆಂಡತಿ ಕೂಡಿ ಎರಡು ಹೊತ್ತು ಹತ್ತತ್ತು ರೊಟ್ಟಿ ತಿನ್ನುತ್ತಾರೆ. ಇವರಿಬ್ಬರಿಗೂ ರೊಟ್ಟಿ ಮಾಡಿ ಹಾಕಿ ಹಾಕಿ ನಾನು ಹುಚ್ಚಿಯಂತಾಗುತ್ತೇನೆ. ಇವರು ಹೇಳಿದಂಗೆ ಕುಣಿಯಲಿಕ್ಕೆ ನನ್ನಿಂದ ಆಗದು ಅಂತ ಸ್ಪಷ್ಟವಾಗಿ ಹೇಳಿದಾಗ ಮಗಳ ಮಾತು ಕೇಳಿ ಸುಧಾಳು ತುಂಬಾ ಬೇಸರ ಮಾಡಿಕೊಂಡಳು. ಮಗಳ ಇಂತಹ ಕೆಟ್ಟ ಬುದ್ಧಿಯನ್ನ ಕಂಡು, ಎಂತಹ ಸಣ್ಣ ಮನಸ್ಸಿನವಳು ನನ್ನ ಮಗಳು, ಅತ್ತೆ ಮಾವರು ತಿನ್ನುವ ರೊಟ್ಟಿಯ ಲೆಕ್ಕ ಹಾಕುತ್ತಿದ್ದಾಳೆ. ಮಗಳ ಮಾತು ಕೇಳಿ ಸುಧಾಳಿಗೆ ಒಂದಿಷ್ಟು ಸರಿ ಕಾಣಲಿಲ್ಲ. ಸುಧಾಳು ಒಬ್ಬ ಸಂಸ್ಕಾರವಂತೆ ಮತ್ತು ಸ್ವಸ್ಥ ಮಹಿಳೆಯಾಗಿದ್ದಳು. ಕುಟುಂಬದ ಬೆಲೆ ಗೌರವ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಮೇಲಾಗಿ ಸಪ್ತಮಿ ತನ್ನ ಅತ್ತೆ ಮಾವರಿಗೆ ಒಬ್ಬಳೇ ಸೊಸೆಯಾಗಿದ್ದಳು. ಒಂದು ವೇಳೆ ಸಪ್ತಮಿ ತನ್ನ ಅತ್ತೆ ಮಾವರಿಂದ ಬೇರೆ ಇರಲು ಪ್ರಾರಂಭಿಸಿದರೆ ಈ ಸಮಾಜವು ಅವಳನ್ನೇ ತಪ್ಪುಗಾರಳನ್ನಾಗಿ ಕಾಣುತ್ತದೆ ಮತ್ತು ಸಪ್ತಮಿಯನ್ನೇ ಆಡಿಕೊಳ್ಳಲು ನಿಲ್ಲುತ್ತದೆ. ಇದರಿಂದ ಸುಧಾಳ ಗೌರವಕ್ಕೂ ಧಕ್ಕೆ ಬರುತ್ತದೆ. ಏಕೆಂದರೆ ತಾನೇ ಸಂಸ್ಕಾರ ಕೊಟ್ಟು ಬೆಳೆಸಿದ ಮಗಳು ಹೀಗೆ ಮಾಡುತ್ತಾಳೆ ಅಂತ ಸುಧಾ ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕಾಗಿ ಸುಧಾ ತನ್ನ ಮಗಳು ಸಪ್ತಮಿಗೆ ಬಹಳ ತಿಳಿಸಿ ಹೇಳಲು ಪ್ರಯತ್ನಿಸಿದರೂ ಅವಳು ತನ್ನ ಹಠವನ್ನು ಬಿಡಲಿಲ್ಲ. ಇತ್ತೀಚೆಗೆ ಫೋನಿನಲ್ಲಿ ಸಪ್ತಮಿ ತನ್ನ ಅತ್ತೆ ನೀಲಮ್ಮಳ ಬಗ್ಗೆ ಯಾವುದಾದರೂ ಒಂದು ದೋಷವನ್ನು ತನ್ನ ತಾಯಿಗೆ ಹೇಳುತ್ತಲೇ ಇದ್ದಳು. ಮಗಳ ಬಾಯಿಯಿಂದ ಸತತವಾಗಿ ನೀಲಮ್ಮಳ ಬಗ್ಗೆ ತಪ್ಪು ಮಾತುಗಳನ್ನು ಕೇಳಿ ಕೇಳಿ ಸುಧಾಳಿಗೆ ತುಂಬಾ ಬೇಸರವಾಗಿತ್ತು. ಅದಕ್ಕಾಗಿ ಅವಳು ಚೆನ್ನಾಗಿ ಯೋಚಿಸಿ ತನ್ನ ಮಗಳಿಗೆ ಹೇಳದೆ ಮತ್ತು ಅವಳಿಗೆ ತಿಳಿಯದ ಹಾಗೆ ನೀಲಮ್ಮಳಿಗೆ ಫೋನ್ ಕಾಲ್ ಮಾಡಿ, ಬೀಗುತಿಯವರೇ, ನಾನು ನಿಮ್ಮೊಂದಿಗೆ ಬಹಳ ಮಹತ್ವವಾದ ವಿಚಾರವನ್ನ ಮಾತನಾಡುವುದು ಇದೆ. ನೀವು ದಯವಿಟ್ಟು ನನ್ನ ಮಾತನ್ನ ಗಮನವಿಟ್ಟು ಕೇಳಿ. ಈ ವೇಳೆ ನನ್ನ ಮಗಳು ನಿಮ್ಮ ಮೇಲೆ ಮುನಿಸಿಕೊಂಡಿದ್ದಾಳೆ. ಅವಳಿಗೆ ಕುಟುಂಬದ ಮಹತ್ವ ತಿಳಿಯುತ್ತಿಲ್ಲ. ಅವಳನ್ನು ಒಳ್ಳೆಯ ದಾರಿಗೆ ತರಬೇಕು ಅಂತ ನಾನು ಯೋಚಿಸಿದ್ದೇನೆ. ಸಪ್ತಮಿ ಈಗ ನಿಮ್ಮಿಂದ ಬೇರೆ ಆಗಬೇಕೆಂದು ಯೋಚಿಸಿದ್ದಾಳೆ. ತನ್ನ ಅಡುಗೆ ಮನೆ ಬೇರೆ ಮಾಡಬೇಕು ಅಂತ ಅಂದುಕೊಂಡಿದ್ದಾಳೆ ಅಂತ ಹೇಳಿದಳು. ಸುಧಾಳ ಮಾತು ಕೇಳಿ ನೀಲಮ್ಮಳಿಗೆ ವಿಚಿತ್ರವಾಯಿತು. ಏಕೆಂದರೆ ಸಪ್ತಮಿ ನೀಲಮ್ಮಳಿಗೆ ಒಬ್ಬಳೇ ಒಬ್ಬ ಸೊಸೆಯಾಗಿದ್ದಳು. ನೀಲಮ್ಮ ತನ್ನ ಕೈಲಾದಷ್ಟು ಮನೆಯ ಎಲ್ಲಾ ಕೆಲಸಗಳನ್ನ ಮಾಡುತ್ತಿದ್ದಳು. ಯಾವಾಗಲೂ ಯಾವುದೇ ವಸ್ತುವಿಗೂ ಸಪ್ತಮಿಯನ್ನ ಕೇಳುತ್ತಿದ್ದಿಲ್ಲ.
ಮನೆಯ ಹೆಚ್ಚಿನ ಕೆಲಸಗಳನ್ನು ತಾನೇ ಮಾಡುತ್ತಿದ್ದಳು. ಮುಖ್ಯವಾಗಿ ಮೊಮ್ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರುವುದು, ಕರೆದುಕೊಂಡು ಬರುವುದು, ಟ್ಯೂಷನ್ಗೆ ಕಳುಹಿಸಿ ಕರೆದುಕೊಂಡು ಬರುವುದು, ಸಂತೆಯಿಂದ ತರಕಾರಿ ತರುವುದು, ಮನೆಯ ರೇಷನ್ ಮತ್ತು ಅಗತ್ಯ ವಸ್ತುಗಳ ಲಿಸ್ಟ್ ಮಾಡುವುದು, ಗಿಡಗಳಿಗೆ ನೀರು ಹಾಕುವುದು, ಇವು ಸಣ್ಣ ಪುಟ್ಟ ಕೆಲಸಗಳು ಆಗಿದ್ದರಿಂದ ಸಪ್ತಮಿಗೆ ಇವು ಕೆಲಸಗಳೇ ಅಲ್ಲ ಅಂತ ಅನಿಸುತ್ತಿದ್ದವು. ಅವಳಿಗೆ ಅಡುಗೆ ಮನೆಯ ಕೆಲಸ ಒಂದೇ ಕೆಲಸದಂತೆ ಕಾಣುತ್ತಿತ್ತು. ಸೊಸೆ ತನ್ನಿಂದ ಬೇಜಾರಾಗಿ ಬೇರೆ ಆಗುತ್ತಿದ್ದಾಳೆ ಅನ್ನುವ ಸುದ್ದಿ ಕೇಳಿ ನೀಲಮ್ಮಳ ಕಣ್ಣಲ್ಲಿ ಕಣ್ಣೀರು ಬಂದಿತು. ಆಗ ಅವಳು ದುಃಖದಿಂದ, ಬೀಗರೆ, ಈಗೇನು ಮಾಡುವುದು? ನನಗೆ ಇರುವ ಒಬ್ಬನೇ ಮಗ ಸೊಸೆ, ಇವರಿಂದ ನಾನು ಬೇರೆ ಅಡಿಗೆ ಮಾಡಿಕೊಳ್ಳುವುದು ನನಗೂ ಕೂಡ ತಲೆ ತಗ್ಗಿಸುವ ವಿಷಯವಾಗಿದೆ. ಈ ಸಮಾಜ ನಮಗೆ ಏನನ್ನುತ್ತದೆ? ಸಮಾಜದಲ್ಲಿ ನಮ್ಮ ಗೌರವ ಏನಾಗುತ್ತದೆ? ನಾವು ಜನರ ಮಧ್ಯೆ ಮುಖ ಇಟ್ಟುಕೊಂಡು ಹೇಗೆ ಅಡ್ಡಾಡಬೇಕು ಅಂತ ಕೇಳಿದಳು. ಆಗ ಸುಧಾಳು ನೀಲಮ್ಮಳಿಗೆ ಏನೋ ಸಲಹೆ ಕೊಟ್ಟಳು. ಮಾರನೇ ದಿನ ಬೆಳಗ್ಗೆ ನೀಲಮ್ಮಳು ತನ್ನ ಮಗ ವಿವೇಕನಿಗೆ, ಮಗನೇ, ನಾನು ಮತ್ತು ನಿನ್ನ ತಂದೆ ತೀರ್ಥಯಾತ್ರೆಗೆ ಹೊರಟಿದ್ದೇವೆ. ನನ್ನ ಒಬ್ಬ ಗೆಳತಿಯ ಫ್ಯಾಮಿಲಿ ಹೊರಟಿದೆ. ಅವರೊಂದಿಗೆ ನಾವು ಕೂಡ ಹೋಗುತ್ತಿದ್ದೇವೆ. ಎಷ್ಟೋ ದೇವಸ್ಥಾನಗಳನ್ನ ನೋಡುವ ಪ್ಲಾನ್ ಇದೆ, ಬಹಳ ಸ್ಥಳಗಳನ್ನ ನೋಡುವುದಿದೆ, ಅದಕ್ಕಾಗಿ ನಾವೆಲ್ಲರೂ ಹೊರಟಿದ್ದೇವೆ ಅಂತ ಹೇಳಿ ನೀಲಮ್ಮ ತನ್ನ ಪತಿಯೊಂದಿಗೆ ತಮ್ಮ ಲಗೇಜನ್ನು ತೆಗೆದುಕೊಂಡು ಹೊರಟು ಹೋದಳು. ಅತ್ತೆ ಹೋದ ನಂತರ ಸಪ್ತಮಿ ತುಂಬಾ ಖುಷಿಯಾಗಿ ಕೂಡಲೇ ತನ್ನ ತಾಯಿಗೆ ಫೋನ್ ಕಾಲ್ ಮಾಡಿ, ಅಮ್ಮ, ಅತ್ತೆ ಮಾವ ತೀರ್ಥಯಾತ್ರೆಗೆ ಹೋದರು, ಈಗ ಮನೆಯಲ್ಲಿ ಬಹಳ ಶಾಂತಿ ಇದೆ. ಒಂದು ತಿಂಗಳಾದರೂ ಆ ಮುದುಕರಿಂದ ನನಗೆ ಮುಕ್ತಿ ಸಿಕ್ಕಿತು. ಇನ್ನು ಮೂರ್ನಾಲ್ಕು ತಿಂಗಳು ಅವರು ಅಲ್ಲಿಯೇ ಇರಲಿ ಅಂತ ನಾನು ಬಯಸುತ್ತೇನೆ. ನಾನು ನೆಮ್ಮದಿಯಿಂದ ಕುಳಿತು ಊಟ ಮಾಡಲಿಕ್ಕೆ ಆದರೂ ಆಗುತ್ತದೆ ಅಂತ ಸಂತೋಷದಿಂದ ಹೇಳಿದಾಗ ಸುಧಾಳು, ಸರಿಯಾಗೇ ಹೇಳುತ್ತಿದ್ದೀಯಾ ಮಗಳೇ, ನಿನ್ನ ಅತ್ತೆ ಮನೆಗೆ ಬರುವವರೆಗೂ ನಿನ್ನಿಷ್ಟದಂತೆ ಬದುಕು. ನಿನಗೆ ಎಷ್ಟು ಮಜಾ ಬೇಕು ಅನಿಸುತ್ತದೆಯೋ ಅಷ್ಟು ಮಜಾ ಮಾಡು. ಅವರು ಮರಳಿ ಬಂದ ಮೇಲೆ ನಿನಗೆ ಮಜಾ ಮಾಡಲಿಕ್ಕೆ ಆಗುವುದಿಲ್ಲ, ಮತ್ತೆ ನೀನು ಸಂಕೋಲೆಯಲ್ಲಿ ಬೀಳುತ್ತೀಯಾ ಅಂತ ಹೇಳಿದಳು. ಆಗ ಸಪ್ತಮಿ, ಇಲ್ಲ ಅಮ್ಮ, ಅಂತಹದೇನೂ ಇಲ್ಲ, ಯಾವ ಸಂಕೋಲೆಯೂ ಇಲ್ಲ, ಏನೂ ಇಲ್ಲ, ಪ್ರತಿದಿನ ಕಿರಿಕಿರಿ ನನಗೆ ಇಷ್ಟವಾಗುವುದಿಲ್ಲ ಅಷ್ಟೆ ಅಂತ ಹೇಳಿದಾಗ ಸುಧಾಳು, ಆಯ್ತು, ಈಗಲಾದರೂ ಅವರು ಇಲ್ಲವಲ್ಲ, ಅಲ್ಲಿಯವರೆಗೂ ನಿನ್ನಿಷ್ಟದಂತೆ ಬದುಕು, ನಿಮ್ಮ ಅತ್ತೆ ಮಾವ ಬಂದ ಮೇಲೆ ನೋಡಿದರಾಯಿತು ಅಂತ ಹೇಳಿದಾಗ, ಹೌದು ಅಮ್ಮ, ಇದು ನಿಜ ಅಂತ ಹೇಳಿದಳು. ಈಗ ಸಪ್ತಮಿ ಸ್ವತಂತ್ರವಾಗಿದ್ದಳು. ಬೆಳಗ್ಗೆ ಯಾರೂ ಬೇಗನೆ ಎಬ್ಬಿಸುವವರು ಇರಲಿಲ್ಲ ಮತ್ತು ಯಾರದೇ ಭಯ ಮನೆಯಲ್ಲಿ ಇರಲಿಲ್ಲ. ಬೆಳಗ್ಗೆ ಲೇಟಾಗಿ ಏಳುತ್ತಿದ್ದಳು. ಹೀಗೆ ಲೇಟಾಗಿ ಏಳುವ ಕಾರಣದಿಂದ ಮಕ್ಕಳ ಸ್ಕೂಲಿಗೂ ಲೇಟಾಗುತ್ತಿತ್ತು. ಸಪ್ತಮಿ ಅವರನ್ನ ಅವಸರದಿಂದ ತಯಾರು ಮಾಡುತ್ತಿದ್ದಳು. ನಾಷ್ಟಾವನ್ನು ಮಾಡಿಸಿ ಬಾಕ್ಸ್ ಅನ್ನು ಕಟ್ಟುತ್ತಿದ್ದಳು. ಆಮೇಲೆ ಅವರನ್ನು ಸಮಯಕ್ಕೆ ಸರಿಯಾಗಿ ಸ್ಕೂಲ್ಗೆ ಬಿಡುವುದಿತ್ತು. ಅದೆಲ್ಲವನ್ನು ಅವಳಿಂದ ಸಂಭಾಳಿಸಲಿಕ್ಕೆ ಆಗಲಿಲ್ಲ. ಆಗ ಅವಳು ತನ್ನ ಪತಿ ವಿವೇಕನಿಗೆ, ರೀ, ನಾನು ಬೇಗನೆ ಮಕ್ಕಳನ್ನ ರೆಡಿ ಮಾಡುತ್ತೇನೆ, ನೀವು ಇವರನ್ನ ಸ್ಕೂಲ್ಗೆ ಬಿಟ್ಟು ಬನ್ನಿ, ಅಷ್ಟರಲ್ಲಿ ನಿಮಗೂ ನಾಷ್ಟ ತಯಾರಿಸುತ್ತೇನೆ ಅಂತ ಹೇಳಿದಾಗ ವಿವೇಕನು, ಸಪ್ತಮಿ, ಈ ಕೆಲಸ ನನ್ನದಲ್ಲ, ಬೆಳಗ್ಗೆ ಬೆಳಗ್ಗೆ ನನ್ನ ಹತ್ತಿರ ಅಷ್ಟು ಸಮಯ ಇರುವುದಿಲ್ಲ ಅಂತ ನಿನಗೆ ಗೊತ್ತೂ ಇದೆ. ನನ್ನ ಆಫೀಸಿನ ಕೆಲಸಗಳೇ ನನಗೆ ಬಹಳಷ್ಟು ಇವೆ. ನೀನು ಮಕ್ಕಳನ್ನ ಸ್ಕೂಲ್ಗೆ ಕಳುಹಿಸಿ ಬಾ, ನನ್ನ ಭರವಸೆ ಇಟ್ಟುಕೊಳ್ಳಬೇಡ ಅಂತ ಹೇಳಿದ. ರೀ, ಮನೆಯಲ್ಲಿ ಇನ್ನೂ ಬಹಳಷ್ಟು ಕೆಲಸಗಳು ಮಾಡುವುದಿದೆ. ನಾನು ಇವರನ್ನು ಕಳುಹಿಸಲು ಹೋದರೆ ಕೆಲಸಗಳು ಹಾಗೇ ಉಳಿಯುತ್ತವೆ. ಮತ್ತೆ ಮಕ್ಕಳನ್ನ ಕರೆಯಲಿಕ್ಕೂ ನಾನೇ ಹೋಗಬೇಕು. ಇವೆಲ್ಲವನ್ನು ನಾನೊಬ್ಬಳೇ ಹೇಗೆ ಮಾಡಬೇಕು ಅಂತ ಹತಾಶೆಯಿಂದ ಕೇಳಿದಾಗ ವಿವೇಕನು, ಅದೆಲ್ಲ ನನಗೆ ಗೊತ್ತಿಲ್ಲ, ಹೇಗಾದರೂ ಮಾಡಿ ನೀನೇ ಮ್ಯಾನೇಜ್ ಮಾಡ್ಕೊ. ಇಷ್ಟೆಲ್ಲ ಕೆಲಸ ಇರಬೇಕಾದರೆ ಬೆಳಗ್ಗೆ ಬೇಗನೆ ಏಳುವುದನ್ನ ಕಲಿ, ಇಷ್ಟು ಲೇಟಾಗಿ ಏಳುವ ಜರೂರತ್ತೇನಿತ್ತು ಅಂತ ಹೇಳಿ ಅವನು ಆಫೀಸಿಗೆ ಹೋಗುವ ತಯಾರಿ ನಡೆಸಿದ. ಇದೇ ಮಾತಿಗೆ ಸಪ್ತಮಿ ವಿವೇಕನ ಮೇಲೆ ಸಿಟ್ಟಾಗಿ, ದಿನವೆಲ್ಲ ಮನೆಯ ಕೆಲಸವನ್ನೇ ಮಾಡುತ್ತಿರುತ್ತೇನೆ. ಒಂದು ಸಲ ಹಾಸಿಗೆಯಿಂದ ಎದ್ದರೆ ಮತ್ತೆ ರಾತ್ರಿಯೇ ನನಗೆ ಹಾಸಿಗೆ ಸಿಗುವುದು. ನೀವು ಮನೆಯಲ್ಲಿ ಕುಳಿತು ಪೂರ್ತಿ ದಿನ ನನ್ನನ್ನೇ ನೋಡುತ್ತೀರಿ ಅನ್ನುವ ರೀತಿ ಹೇಳುತ್ತಿದ್ದೀರಿ ಅಂತ ಹೇಳಿದಾಗ ವಿವೇಕನು, ಆಯ್ತು, ನೀನು ದಿನವೆಲ್ಲ ಕೆಲಸ ಮಾಡುವುದನ್ನ ನಾನು ನೋಡುವುದಿಲ್ಲ ಅಂತ ತಿಳ್ಕೊ. ಈಗ ಹೋಗು, ಬಸ್ ಬಂದು ಹೋಗುತ್ತದೆ, ಮಕ್ಕಳನ್ನ ಬಸ್ ಹತ್ತಿಸಿ ಬಾ ಅಂತ ಹೇಳಿದ. ಸಪ್ತಮಿ ಗಡಿಯಾರವನ್ನ ನೋಡಿದಾಗ ಏಳು ಗಂಟೆ ಆಗುವುದರಲ್ಲಿತ್ತು. ಬಸ್ ಬರುವ ಸಮಯ ಆಗಿದೆ ಅಥವಾ ಬಂದಿರಬಹುದು, ಆ ದೇವರಿಗೆ ಗೊತ್ತು ಅಂತ ಯೋಚಿಸುತ್ತಾ ಮಕ್ಕಳನ್ನ ಹಿಡಿದುಕೊಂಡು ಅವಸರ ಮಾಡಿ ಬಸ್ ಸ್ಟಾಪಿಗೆ ಓಡಿದಳು. ಮಕ್ಕಳನ್ನು ಬಸ್ ಹತ್ತಿಸಿ ಮತ್ತೆ ಅವಸರದಿಂದ ಮನೆಗೆ ಬಂದಳು. ಅಷ್ಟರಲ್ಲಿ ವಿವೇಕ ಸ್ನಾನ ಮಾಡಿ ಆಫೀಸಿಗೆ ಹೋಗಲು ತಯಾರಾಗಿದ್ದ. ಸಪ್ತಮಿಗೆ ಉಸಿರು ತೆಗೆದುಕೊಳ್ಳಲು ಸಮಯ ಸಿಗುತ್ತಿರಲಿಲ್ಲ. ವಿವೇಕನಿಗೆ ನಾಷ್ಟಾ ತಯಾರು ಮಾಡಬೇಕಿತ್ತು. ಅವಳು ಲಘು ಬಗೆಯಿಂದ ಅಡಿಗೆ ಮನೆಗೆ ಹೋದಳು. ಅವಸರದಿಂದ ನಾಷ್ಟಾ ತಯಾರು ಮಾಡಿ ವಿವೇಕನಿಗೆ ತಟ್ಟೆಯಲ್ಲಿ ಹಾಕಿಕೊಟ್ಟಳು. ಅವನು ಹೋದ ನಂತರ ಸಪ್ತಮಿ ಗಡಿಯಾರ ನೋಡಿದಾಗ ಸಮಯ ಎಂಟು ಮೂವತ್ತು ಆಗಿತ್ತು. ಆರು ಗಂಟೆಗೆ ಎದ್ದಿದ್ದ ಸಪ್ತಮಿ ಇದುವರೆಗೂ ಒಂದು ಗ್ಲಾಸ್ ನೀರನ್ನು ಸಹ ಕುಡಿದಿರಲಿಲ್ಲ. ಅಷ್ಟಕ್ಕೂ ಮೊದಲಾದರೆ ಈ ಹೊತ್ತಿಗೆ ಅವಳು ಚಹಾ ಕೂಡ ಕುಡಿಯುತ್ತಿದ್ದಳು. ಪಾಪ, ಇಂದು ಅವಳಿಗೆ ಕುಡಿಯಲಿಕ್ಕೆ ಚಹಾ ಕೂಡ ಸಿಕ್ಕಿರಲಿಲ್ಲ. ಸ್ವಲ್ಪ ಹೊತ್ತು ಕುಳಿತು ಹೋಗಿ ತನಗಾಗಿ ಚಹಾ ಮಾಡಿಕೊಂಡು ಕುಡಿದು ಮತ್ತೆ ಕೆಲಸ ಮಾಡಲು ನಿಲ್ಲುತ್ತಾಳೆ. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಅಡುಗೆ ಮನೆಯನ್ನ ಸ್ವಚ್ಛ ಮಾಡಿ ಆಮೇಲೆ ಪೂರ್ತಿ ಮನೆಯನ್ನ ಕಸಗುಡಿಸಿ ಸ್ನಾನ ಮಾಡಬೇಕೆಂದರೆ ಹನ್ನೊಂದು ಗಂಟೆ ಆಗುತ್ತದೆ. ಹನ್ನೆರಡು ಗಂಟೆಗೆ ಪೂಜೆ ಮುಗಿಸಿ ಹನ್ನೆರಡು ಮೂವತ್ತಕ್ಕೆ ತಿನ್ನಲು ಕುಳಿತರೆ ಮುಂಜಾನೆಯ ನಾಷ್ಟ ಅಥವಾ ಮಧ್ಯಾಹ್ನದ ಊಟ ಎರಡರಲ್ಲಿ ಒಂದು ಆಗುತ್ತಿತ್ತು. ಯಾವಾಗ ಅವಳು ತಿಂದು ಮಲಗಲು ಹೋದಳೋ ಆಗ ಅವಳಿಗೆ ಮಡಿ ಬಟ್ಟೆಗಳನ್ನು ಮಡಚಿ ಇಡುವುದು ಮತ್ತು ನಾಳೆಗೆ ವಿವೇಕನ ಬಟ್ಟೆ ಫ್ರೆಶ್ ಮಾಡಿ ಇಡುವುದು ನೆನಪಾಯಿತು. ಅದನ್ನು ಮಾಡಿ ಗಡಿಯಾರ ನೋಡಿದಾಗ ಸಮಯ ಒಂದು ಮೂವತ್ತು ಆಗಿತ್ತು. ಮಕ್ಕಳನ್ನು ಕರೆದುಕೊಂಡು ಬರಬೇಕು, ಮಲಗಲಿಕ್ಕೂ ಸಮಯ ಇರಲಿಲ್ಲ. ಅವಸರದಿಂದ ಮೈಲಿಗೆ ಬಟ್ಟೆಗಳನ್ನು ಮಷಿನ್ಗೆ ಹಾಕಿ ಅವನ್ನು ತೆಗೆದು ಒಣ ಹಾಕುವುದರಲ್ಲಿ ಮಕ್ಕಳು ಬರುವ ಸಮಯ ಆಯಿತು. ಮತ್ತೆ ಅವಳು ಬಸ್ ಸ್ಟಾಪಿಗೆ ಹೋಗಿ ಮಕ್ಕಳನ್ನು ಕರೆದುಕೊಂಡು ಬಂದಳು. ಮತ್ತೆ ಅವೇ ಕೆಲಸ. ಅತ್ತೆ ನೀಲಮ್ಮ ಇದ್ದಾಗ ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಮಲಗುತ್ತಿದ್ದ ಸಪ್ತಮಿಗೆ ಈಗ ನೆಮ್ಮದಿಯಿಂದ ಕುಳಿತುಕೊಳ್ಳಲು ಕೂಡ ಸಮಯ ಸಿಗುತ್ತಿರಲಿಲ್ಲ.
ಇನ್ನು ಮಲಗುವುದಕ್ಕೆ ಸಮಯ ಎಲ್ಲಿ ಸಿಗಬೇಕು? ಮಧ್ಯಾಹ್ನ ಮಲಗದೇ ಇರುವುದಕ್ಕೆ ಅವಳ ಮನಸ್ಸಿಗೆ ಕಿರಿಕಿರಿ ಅನಿಸುತ್ತಿತ್ತು. ವಿವೇಕನು ಬೆಳಗ್ಗೆ ಮತ್ತು ಸಂಜೆ ತನ್ನ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡುತ್ತಾನೆ ಅನ್ನುವ ಭರವಸೆಯೂ ಕೈಕೊಟ್ಟಿತ್ತು. ಅವನು ಮನೆಯಲ್ಲಿ ಮೊದಲು ಕೂಡ ಕೆಲಸ ಮಾಡುತ್ತಿದ್ದಿಲ್ಲ, ಈಗಲೂ ಮಾಡಲು ತಯಾರಿರಲಿಲ್ಲ. ಹೀಗಾಗಿ ಸಣ್ಣದಾಗಿ ಸಪ್ತಮಿ ಮತ್ತು ವಿವೇಕನ ನಡುವೆ ವೈಮನಸ್ಸು ಮೂಡಲು ಶುರುವಾಯಿತು. ಕೆಲಸದ ಒತ್ತಡದಿಂದ ಸಪ್ತಮಿಗೆ ಹುಚ್ಚೇ ಹಿಡಿದಂತೆ ಆಯಿತು. ಒಂದು ಸಂಜೆ ಸುಧಾ ತನ್ನ ಮಗಳು ಸಪ್ತಮಿಗೆ ಫೋನ್ ಕಾಲ್ ಮಾಡಿ, ಏನಾಯ್ತು ಮಗಳೇ, ನಿನ್ನ ಅತ್ತೆ ತೀರ್ಥಯಾತ್ರೆಗೆ ಹೋದ ನಂತರ ನೀನು ಬಹಳ ಫ್ರೀ ಆಗಿ ಬಿಟ್ಟಿದ್ದೀಯಾ? ಎಷ್ಟು ಫ್ರೀ ಆಗಿದ್ದೀ ಎಂದರೆ ನಿನ್ನ ತಾಯಿಯೊಂದಿಗೂ ಮಾತನಾಡಲು ಮನಸ್ಸಾಗುತ್ತಿಲ್ಲ ನಿನಗೆ. ಅಷ್ಟು ಫ್ರೀ ಆಗಿ ಎಲ್ಲಿಗೆ ಹೋಗಿದ್ದಿ ಅಂತ ಕೇಳಿದಾಗ ಸಪ್ತಮಿಯು, ಅಮ್ಮ ಎಲ್ಲಿಗೆ ಹೋಗಲಿ, ಇನ್ನೂ ಹೇಗಿದ್ದೀಯಾ ಅಂತ ಕೇಳು. ನನ್ನ ಪರಿಸ್ಥಿತಿ ಬಹಳ ಕೆಟ್ಟು ಹೋಗಿದೆ. ರೆಸ್ಟ್ ಮಾಡಲು ಒಂದು ನಿಮಿಷವೂ ಸಹ ಸಮಯ ಸಿಗುತ್ತಿಲ್ಲ. ಪೂರ್ತಿ ದಿನ ಕತ್ತೆ ದುಡ್ದಂಗೆ ಕೆಲಸ ಮಾಡುವುದು ಆಗಿದೆ. ಮೇಲಾಗಿ ವಿವೇಕರು ಒಂದು ಕೆಲಸದಲ್ಲಿ ಸಹಾಯ ಮಾಡುತ್ತಿಲ್ಲ. ಹೀಗೆ ಆದರೆ ನನಗೆ ಹುಚ್ಚೇ ಹಿಡಿಯುತ್ತದೆ. ಮಕ್ಕಳದೇ ತುಂಬಾ ಕೆಲಸ ಆಗುತ್ತದೆ. ಮಕ್ಕಳ ಆ ಕೆಲಸವನ್ನು ಅತ್ತೆ ಸಂಭಾಳಿಸುತ್ತಿದ್ದಳು ಅಂತ ಬೇಸರದಿಂದ ಹೇಳಿದಳು. ಹೋಗ್ಲಿ ಬಿಡು ಮಗಳೇ, ನಿನ್ನ ಅತ್ತೆದೇನಿದೆ, ಅವಳೀಗ ನಿನ್ನ ಮಕ್ಕಳನ್ನೇನು ನೋಡಿಕೊಳ್ಳುತ್ತಾಳೆ. ನೀನು ಅವಳಿಂದ ಬೇರೆಯೇ ಆಗುವುದಿದ್ದರೆ ನಿಧಾನಕ್ಕೆ ಇವೆಲ್ಲವನ್ನ ರೂಢಿಯೂ ಮಾಡಿಕೋ. ಒಂದು ಸಲ ಇವೆಲ್ಲ ನಿನಗೆ ರೂಢಿಯಾದರೆ ಮುಂದೆ ತೊಂದರೆ ಆಗುವುದಿಲ್ಲ ಅಂತ ಹೇಳಿದಾಗ ತಾಯಿಯ ಮಾತು ಕೇಳಿ ಸಪ್ತಮಿಗೆ ಮತ್ತೊಮ್ಮೆ ಎನರ್ಜಿ ಬಂದಿತು. ಅವಳು ಮತ್ತೆ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ಸಂಜೆಯ ಕಸ ಮುಸುರೆ, ದೇವರಿಗೆ ದೀಪ ಹಚ್ಚುವುದು, ತರಕಾರಿ ಹೆಚ್ಚಿಕೊಂಡು ಅಡುಗೆ ಮಾಡುವುದು, ಇಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಹೆಚ್ಚಾಗಿ ನೀಲಮ್ಮಳೇ ನೋಡಿಕೊಂಡು ಹೋಗುತ್ತಿದ್ದಳು. ಈಗ ಇಂತಹ ಸಣ್ಣ ಕೆಲಸಗಳನ್ನು ಕೂಡ ಸಪ್ತಮಿಯೇ ಮಾಡಬೇಕಿತ್ತು. ರಾತ್ರಿ ಮಲಗಲು ಹಾಸಿಗೆಗೆ ಹೋದರೆ ಸಾಕು, ಸುಸ್ತಾಗಿ ಹಾಗೆಯೇ ಮಲಗಿ ಬಿಡುತ್ತಿದ್ದಳು. ಪಾಪ ಅವಳಿಗೆ ತನ್ನ ಫೋನ್ ನೋಡಲು ಕೂಡ ಆಗುತ್ತಿರಲಿಲ್ಲ. ಒಂದು ಕಡೆ ತನ್ನ ಎರಡು ಸಣ್ಣ ಮಕ್ಕಳು, ಇನ್ನೊಂದು ಕಡೆ ಮನೆಯ ಎಲ್ಲಾ ಕೆಲಸಗಳನ್ನು ಒಬ್ಬಳೇ ಮಾಡಬೇಕಾಗಿರುವುದು ಅವಳಿಗೆ ಬಹಳ ತೊಂದರೆ ಆಗಿತ್ತು. ಒಂದೆರಡು ದಿನ ಮನೆಯ ಕೆಲಸಗಳನ್ನು ಸಪ್ತಮಿ ಚೆನ್ನಾಗಿ ನಿರ್ವಹಿಸಲು ಪ್ರಯತ್ನ ಪಟ್ಟಳು. ಆದರೆ ಅವಳಿಂದ ಸಾಧ್ಯವಾಗಲಿಲ್ಲ. ಆಗ ಅವಳು ತನ್ನ ತಾಯಿಗೆ ಫೋನ್ ಕಾಲ್ ಮಾಡಿ, ಅಮ್ಮ ನನ್ನಿಂದ ಇದು ಸಾಧ್ಯವಾಗುತ್ತಿಲ್ಲ, ನಾನು ಇಷ್ಟು ಕೆಲಸ ಮಾಡಲು ಆಗುವುದಿಲ್ಲ, ಇಬ್ಬರ ಕೆಲಸವನ್ನು ಹೇಗೆ ಸಂಭಾಳಿಸಿಕೊಂಡು ಹೋಗಲಿ, ಮೇಲಾಗಿ ಇಬ್ಬರು ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಆವಾಗ ಅತ್ತೆಯಾದರೂ ಇದ್ದಳು. ಅವಳು ಅರ್ಧಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ಮೇಲಿನ ಕೆಲಸಗಳನ್ನ ನೋಡಿಕೊಂಡು ಹೋಗುತ್ತಿದ್ದಳು. ನಾನು ಮುಂಜಾನೆ ಸಂಜೆ ಎರಡು ಹೊತ್ತು ಅಡುಗೆ ಮಾಡಿ ಹಾಕಿದ್ದರೆ ಆಗುತ್ತಿತ್ತು ಅಂತ ಹೇಳಿದಾಗ ಸುಧಾಳು, ಅರೇ ಇಲ್ಲ ಇಲ್ಲ ಮಗಳೇ, ಇದೇನು ಅಂತ ಹೇಳುತ್ತಿದ್ದೀಯಾ ನೀನು? ಹತ್ತತ್ತು ರೊಟ್ಟಿಯನ್ನ ಅವರಿಬ್ಬರೇ ಎರಡು ಹೊತ್ತು ಮುರಿಯುತ್ತಾರೆ. ಎಷ್ಟು ರೊಟ್ಟಿ ಅಂತ ಮಾಡಿ ಹಾಕುತ್ತೀಯಾ ಅವರಿಗೆ? ಅಷ್ಟು ರೊಟ್ಟಿ ಮಾಡುವುದರೊಳಗೆ ನಿನಗೆ ಸಾಕು ಸಾಕಾಗಿ ಹೋಗುತ್ತದೆ.
ಅಂತ ವ್ಯಂಗ್ಯವಾಗಿ ಹೇಳಿದರೂ ಕೂಡ ಅರ್ಥ ಮಾಡಿಕೊಳ್ಳದ ಸಪ್ತಮಿ, ಅರೆ ಇಲ್ಲ ಅಮ್ಮ, ಅವರು ಹತ್ತರ ಬದಲಾಗಿ ಇಪ್ಪತ್ತು ರೊಟ್ಟಿ ತಿನ್ನಲಿ, ನನಗೆ ನಿಂತು ರೊಟ್ಟಿ ಮಾಡಲು ಬೇಸರ ಆಗುವುದಿಲ್ಲ. ಆದರೆ ಈಗ ಎಲ್ಲ ಕಡೆಗೂ ಹುಚ್ಚಿಯಂತೆ ನಾನೊಬ್ಬಳೇ ಓಡಾಡುತ್ತಾ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ಅಂತ ಹೇಳಿದಾಗ ಸುಧಾಳು, ಮಗಳೇ ಚೆನ್ನಾಗಿ ಯೋಚಿಸು, ನಿನ್ನ ಜೀವನ ಪೂರ್ತಿ ಹೀಗೆಯೇ ಇರುತ್ತೀಯಾ ಅಂತ ಕೇಳಿದಳು. ಆಗ ಸಪ್ತಮಿ, ಹೌದಮ್ಮ, ಯೋಚನೆ ಮಾಡಿದ್ದೇನೆ. ನನ್ನಿಂದ ಪೂರ್ತಿ ಪರಿವಾರವನ್ನ ನೋಡಿಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಅತ್ತೆ ಇದ್ದಾಗ ಅವಳು ಮಕ್ಕಳನ್ನಾದರೂ ಸಂಭಾಳಿಸಿಕೊಂಡು ಹೋಗುತ್ತಿದ್ದಳು. ಮಕ್ಕಳಿಗಾಗಿ ನಾನು ಯಾವ ಕೆಲಸವನ್ನ ಮಾಡುವ ಹಾಗೆ ಇರಲಿಲ್ಲ. ಅವರು ಇದ್ದಾಗ ನಾನು ಸ್ವಲ್ಪ ಫ್ರೀ ಆದರೂ ಇರುತ್ತಿದ್ದೆ. ಈಗಂತೂ ನನಗೆ ರೆಸ್ಟ್ ಮಾಡಲು ಸ್ವಲ್ಪವೂ ಸಮಯ ಸಿಗುತ್ತಿಲ್ಲ. ಅಮ್ಮ, ನಾನು ಬೇರೆಯಾಗುವ ವಿಚಾರವನ್ನ ಮೊದಲು ನಿನಗೆ ಹೇಳಿ ಒಳ್ಳೆಯದನ್ನ ಮಾಡಿದೆ. ದೇವರ ದಯೆ, ನನಗೆ ಇದೆಲ್ಲ ತಿಳಿಯುವ ಮೊದಲೇ ಅತ್ತೆ ಮಾವರನ್ನ ತೀರ್ಥಯಾತ್ರೆಗೆ ಕರೆಸಿಕೊಂಡರು. ಅವರು ಇಲ್ಲಿಯೇ ಇದ್ದಿದ್ದರೆ ನಾನು ಇಷ್ಟೊತ್ತಿಗೆ ಅವರಿಗೆ ನಾನು ನಾನು ಬೇರೆಯಾಗುವ ವಿಷಯವನ್ನು ಹೇಳಿರುತ್ತಿದ್ದೆ. ಒಂದು ವೇಳೆ ನಾನು ಅವರಿಂದ ಬೇರೆಯಾದ ಮೇಲೆ ನನಗೆ ಇದು ತಿಳಿದಿದ್ದರೆ ಮತ್ತೆ ನಾನು ಯಾವ ಮುಖ ಇಟ್ಟುಕೊಂಡು ಅವರೊಂದಿಗೆ ಕೂಡಿ ಇರುತ್ತೇನೆ ಅಂತ ಹೇಳಬೇಕು? ಕೆಲಸ ನೀಗದ ಕಾರಣ ಒಂದಾಗಿ ಇರೋಣ ಅಂತ ಬಂದಿದ್ದಾಳೆ ಅಂತ ಅವರು ತಿಳಿದುಕೊಳ್ಳುವುದಿಲ್ಲವೇ? ಅಮ್ಮ, ನಾನು ಅತ್ತೆ ಮಾವರಿಂದ ಬೇರೆಯಾಗಿ ಇರುವುದಿಲ್ಲ. ಅವರು ಎಷ್ಟೇ ತಿಂದು ಕುಡಿದರೂ ಅದರ ತಕ್ಕ ಕೆಲಸವನ್ನಾದರೂ ಮಾಡುತ್ತಾರೆ ಅಂತ ನನಗೆ ಈಗ ತಿಳಿಯುತ್ತಿದೆ ಅಂತ ಹೇಳಿದಾಗ ಮಗಳ ಮಾತು ಕೇಳಿ ಸುಧಾಳು ನಗುತ್ತಾ ತನ್ನ ಮನದಲ್ಲಿ, ಹೇಗೆ ಆದರೂ ಪರವಾಗಿಲ್ಲ, ಕಡಿಮೆ ಅಂದರೂ ನನ್ನ ಮಗಳ ತಲೆಯಲ್ಲಿ ಅತ್ತೆ ಮಾವರಿಂದ ಬೇರೆಯಾಗುವ ವಿಚಾರ ಹೋಯಿತಲ್ಲ, ಕೆಲಸದ ಕಾರಣಕ್ಕಾದರೂ ತನ್ನ ಅತ್ತೆಯೊಂದಿಗೆ ಇರಲು ಬಯಸಿದಳಲ್ಲ ಅಂದುಕೊಳ್ಳುತ್ತಾ, ಮಗಳೇ ನೀನೇ ವಿಚಾರ ಮಾಡು, ನೀನು ಈಗ ಆರೋಗ್ಯದಿಂದ ಇದ್ದೀಯ, ಆದರೂ ನಿನ್ನ ಪರಿಸ್ಥಿತಿ ಹೀಗೆ ಆಗಿದೆ. ಒಂದು ವೇಳೆ ನೀನು ಅಚಾನಕ್ಕಾಗಿ ನಾಳೆ ಹುಷಾರಿಲ್ಲದೆ ಮಲಗಿದಾಗ ನಿನಗೆ ಒಂದು ಗ್ಲಾಸ್ ನೀರನ್ನು ಕೂಡ ಕೊಡಲು ಯಾರೂ ಇಲ್ಲದಂತಾಗುತ್ತದೆ. ನಿನ್ನ ಪತಿಯನ್ನು, ನಿನ್ನ ಮಕ್ಕಳನ್ನು ಯಾರು ಸಂಭಾಳಿಸುತ್ತಾರೆ? ನಿನ್ನ ಮನೆಯನ್ನು ಯಾರು ನೋಡಿಕೊಳ್ಳುತ್ತಾರೆ? ಮಗಳೇ, ಮನೆಯ ಯಜಮಾನರು ಮತ್ತು ವಯಸ್ಸಾದವರು ತಿನ್ನುವ ರೊಟ್ಟಿಯ ಲೆಕ್ಕ ಹಾಕಬಾರದು. ಮನೆಯ ಹಿರಿಯರು ಮನೆಯ ಮುಖ್ಯದ್ವಾರ ಇದ್ದಂತೆ. ಎಲ್ಲಿಯವರೆಗೆ ಮುಖ್ಯದ್ವಾರ ಮುಚ್ಚಿರುತ್ತದೆಯೋ ಅಲ್ಲಿಯವರೆಗೂ ಮನೆಯಲ್ಲಿ ಮಣ್ಣು, ಧೂಳು, ಕೆಟ್ಟ ದೃಷ್ಟಿ ಮನೆಯ ಒಳಗೆ ಪ್ರವೇಶಿಸುವುದಿಲ್ಲ. ನೀನು ಅಂತಹ ಮುಖ್ಯದ್ವಾರವನ್ನ ಪಕ್ಕಕ್ಕಿಟ್ಟರೆ ಪೂರ್ತಿ ಮನೆಯೆಲ್ಲ ನಕಾರಾತ್ಮಕತೆಯಿಂದ ತುಂಬುತ್ತದೆ. ಅದು ಅನಾಥವಾದಂತೆ ಆಗುತ್ತದೆ. ಅದರಲ್ಲಿ ಏನು ಬೇಕಾದರೂ ಪ್ರವೇಶಿಸಬಹುದು ಅಂತ ತಿಳಿಸಿ ಹೇಳಿದಾಗ ಸಪ್ತಮಿಗೆ ತಾಯಿಯ ಮಾತು ಅರ್ಥವಾಯಿತು. ಆಗ ಅವಳು ಸುಧಾಳಿಗೆ, ಅಮ್ಮ, ಏನೇ ಆಗಲಿ ಒಳ್ಳೆಯದೇ ಆಯಿತು. ಅವರು ಸಮಯಕ್ಕೆ ಸರಿಯಾಗಿ ತೀರ್ಥಯಾತ್ರೆಗೆ ಹೋದರು. ಕಡಿಮೆ ಎಂದರೂ ನನಗೆ ಸರಿಯಾದ ಬುದ್ಧಿ ಬಂದಿತು. ಒಂಟಿಯಾಗಿರುವ ಸುಖ ದುಃಖ ನನಗೆ ತಿಳಿಯಿತು. ಆಯ್ತು ಅಮ್ಮ, ನಾನು ವಿವೇಕರಿಗೆ ಹೇಳುತ್ತೇನೆ.
ಅವರ ತಂದೆ ತಾಯಿಯನ್ನ ಫೋನ್ ಕಾಲ್ ಮಾಡಿ ಕರೆಸಿಕೊಳ್ಳಲು. ಅವರಿಲ್ಲದೆ ನನ್ನ ಮನೆಯ ಮುಖ್ಯದ್ವಾರ ಇಲ್ಲದಂತೆ ಆಗಿದೆ ಅಂತ ಹೇಳಿದಳು. ಮಗಳ ಪ್ರಬುದ್ಧತೆಯ ಮಾತು ಕೇಳಿ ಸುಧಾಳು ನಗುತ್ತಾ ಫೋನ್ ಕಾಲ್ ಕಟ್ಟು ಮಾಡಿದಳು. ಮತ್ತು ಸಮಯ ಮಿಕ್ಕುವ ಮೊದಲೇ ಮಗಳಿಗೆ ತಿಳುವಳಿಕೆ ಬಂದಿದ್ದಕ್ಕೆ ಅವಳು ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಮತ್ತೆ ನೀಲಮ್ಮರಿಗೆ ಫೋನ್ ಕಾಲ್ ಮಾಡಿ ಎಲ್ಲ ವಿಷಯವನ್ನ ಹೇಳುತ್ತಾ, ಬೀಗರೆ, ಈಗ ನಿಮಗೆ ವಿವೇಕರಿಂದ ಫೋನ್ ಕಾಲ್ ಬರಬಹುದು. ಆದರೆ ನಿಮಗೆ ನಾನು ಹೇಳಿದ್ದ ಈ ವಿಷಯ ಮೊದಲೇ ಗೊತ್ತಿರುವ ಸಂಗತಿಯನ್ನ ಸಪ್ತಮಿಗೆ ಎಂದಿಗೂ ಗೊತ್ತಾಗದಂತೆ ನೋಡಿಕೊಳ್ಳಿ ಅಂತ ಕೇಳಿಕೊಂಡಳು. ಆಗ ನೀಲಮ್ಮ, ಇಲ್ಲ ಅಕ್ಕವ್ರೆ, ಈ ವಿಷಯವನ್ನು ಅವಳಿಗೆ ಎಂದೂ ತಿಳಿಸಿಕೊಡುವುದಿಲ್ಲ. ನನ್ನ ಮನೆ ಒಡೆಯುವುದನ್ನ ನಿಲ್ಲಿಸಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ನಿಜವಾಗ್ಲೂ ನಿಮ್ಮಂಥ ತಾಯಿ ಎಲ್ಲ ಹುಡುಗಿಯರಿಗೂ ಇದ್ದರೆ ಬಹುಶಃ ನಮ್ಮಂಥ ವಯಸ್ಸಾದವರು ವೃದ್ಧಾಶ್ರಮಕ್ಕೆ ಹೋಗುವ ಅವಶ್ಯಕತೆ ಬೀಳುವುದಿಲ್ಲ. ಮಗ ಸೊಸೆಯಿಂದ ದೂರಾಗಿ ಅಡಿಗೆ ಮಾಡಿಕೊಳ್ಳುವ ಪ್ರಸಂಗ ಬರುವುದಿಲ್ಲ. ಅಕ್ಕವ್ರೆ, ನಿಜವಾಗ್ಲೂ ನಿಮ್ಮಿಂದ ಬಹಳ ಉಪಕಾರವಾಯಿತು ಅಂತ ಹೇಳಿದಾಗ ಸುಧಾಳು, ಉಪಕಾರ ಅಲ್ಲ ಬೀಗರೆ, ನಾನು ನನ್ನ ಸಂಸ್ಕಾರವನ್ನು ಕಾಪಾಡಿಕೊಂಡೆ. ಆಗಿದ್ದೂ ಆಯಿತು. ಈಗ ನೀವು ನಿಮ್ಮ ಮನೆಗೆ ಹೋಗುವ ತಯಾರಿ ಮಾಡಿಕೊಳ್ಳಿ ಅಂತ ಹೇಳಿ ಫೋನ್ ಕಾಲ್ ಕಟ್ಟು ಮಾಡಿದಳು. ಇಂದು ನೀಲಮ್ಮಳು ತುಂಬಾ ಖುಷಿಯಾಗಿದ್ದಳು. ಏಕೆಂದರೆ ಅವಳ ಮನೆಯಲ್ಲಿ ಎರಡು ಒಲೆಗಳು ಉರಿಯುವುದು ನಿಂತಿತ್ತು. ಸ್ನೇಹಿತರೆ, ಸಪ್ತಮಿಯ ತಾಯಿ ಸುಧಾ ಮಾಡಿದ ಉಪಾಯ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.